Guys, welcome back to Sonugirikannadavlogs. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಇವತ್ತು ನನ್ನ ಒಂದು ಡ್ರೆಸ್ ಕಲೆಕ್ಷನ್ದು ವಿಡಿಯೋ ಮಾಡ್ತಾ ಇದ್ದೀನಿ. hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ. ಈ ವಿಡಿಯೋನ ಇಲ್ಲಿಂದನೇ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಒಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನಾನು ಟ್ರೈಪೋಡ್ ತರಿಸ್ಕೊಂಡಿದ್ದೀನಿ, ಅದರಲ್ಲಿ ಏನೇನು ಬಂದಿದೆ ತೋರಿಸ್ತೀನಿ ಅಂತ. ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಫಸ್ಟ್ ಗೈಸ್, ನಾನು ಮೀಶೋನಲ್ಲಿ ಕೆಲವು ಟಾಪ್ಸ್ಗಳನ್ನ ತರಿಸ್ಕೊಂಡಿದ್ದೆ. ಅಂದರೆ ಈಗ ತರಿಸ್ಕೊಂಡಿಲ್ಲ, ಸುಮಾರು ದಿನನೇ ಆಗಿತ್ತು. ಬಟ್ ಅದ್ರ ಬಗ್ಗೆ ರಿವ್ಯೂ ಕೊಡೋಣ. ಮತ್ತು ಕಡಿಮೆ ಬೆಲೆಯಲ್ಲಿ ಅದನ್ನೆಲ್ಲ ತೊಗೊಂಡಿರೋದು. ನಾನು ಯಾವುದನ್ನು ಕೂಡ ಎಬೋ 500 ಯಾವುದನ್ನೂ ತೊಗೊಂಡಿಲ್ಲ, ಬಿಲೋ 500 ಎಲ್ಲ ತೊಗೊಂಡಿರೋದು. ಒಂದೊಂದನ್ನೇ ತೋರಿಸ್ತೀನಿ ನೋಡಿ. ಈ ಒಂದು ಟಾಪ್ ವೇರ್ ಮಾಡಿದ್ದೀನಿ. ನೀವು ನನ್ನ ವೀಡಿಯೋಸ್ ಆಗಲಿ ನನ್ನ ಫೋಟೋಸ್ ಆಗಲಿ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ನೋಡ್ತಾ ಇರ್ಬೋದು. ಇದು ಬಂದು ಕಾಂಬೋನಲ್ಲಿ ಬಂದಿದ್ದು, pack of 4 or 5 something ಏನೋ ಬಂದಿತ್ತು. ಇದಕ್ಕೆ 600 ಸಮಥಿಂಗ್ ಇಲ್ಲ 700 ಏನೋ ಕೊಟ್ಟೆ. ನೆಕ್ಸ್ಟ್ ಅದು ಬಂದರೆ ಇದು ಸಿಂಗಲಲ್ಲಿ ತೊಗೊಂಡಿದ್ದು ಈ ಟಾಪ್ ಬಂದು ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಈ ಟಾಪ್, ಇದು ಕಾಂಬೋನಲ್ಲಿ, ಅದೇ ಹೇಳಿದ್ನಲ್ಲ ಪ್ಯಾಕ್ ಆಫ್ 4 or 5 ಬಂದಿತ್ತು ಅಂತ, ಅದರಲ್ಲಿ ತೊಗೊಂಡಿದ್ದು. ನೆಕ್ಸ್ಟ್ ಇದು ಸಿಂಗಲಲ್ಲಿ ತೊಗೊಂಡಿದ್ದು. ನಾನು ನಿಮಗೆ ಪ್ರೈಸ್ನ ಪಕ್ಕದಲ್ಲಿ ಮೆನ್ಷನ್ ಮಾಡ್ತೀನಿ, ನೋಡ್ಕೊಳ್ಳಿ ಯಾವ್ದ್ಯಾವ್ದು ಎಷ್ಟೆಷ್ಟಿದೆ ಅಂತ. ಇದು ಹಾಕೊಂಡಿದ್ದೀನಿ ನಾನು, ಫೋಟೋ ನೋಡಿದ್ದೀರಾ, ನೋಡಿರೋರಿಗೆ ಗೊತ್ತಿರುತ್ತೆ. ಯಾವುದಾದ್ರೂ ಇಷ್ಟ ಆದರೆ ಕಮೆಂಟ್ ಮಾಡಿ. ಅರ್ಜಿತ್ತಿದೆ, ಬಟ್ ನಿಮ್ಗೆ ತೋರ್ಸೋದಕ್ಕೋಸ್ಕರ ಇವಾಗೆಲ್ಲ ತೆಗಿತಾ ಇದ್ದೀನಿ. ಇದು ಕೂಡ ಹಾಕ್ಕೊಂಡಿದ್ದೀನಿ, ಲಾಸ್ಟ್ ಇಯರ್ ಮಹದೇಶ್ವರಂ ಬೆಟ್ಟಕ್ಕೆ ಹೋದಾಗ ಹಾಕ್ಕೊಂಡಿದ್ದೆ ಗೈಸ್ ಇದು. ಆ್ಯಂಡ್ ಇದು ಕೂಡ, ಈ ಪಿಕ್ನು ನೋಡಿದ್ದೀರಾ ಅಂದ್ಕೊಳ್ತೀನಿ. ಲಾಸ್ಟ್ ಇಯರ್ ಮಹದೇಶ್ವರ ಬೆಟ್ಟಕ್ಕೆ ನಡ್ಕೊಂಡು ಹೋದಾಗ ಈ ಟಾಪ್ ಹಾಕ್ಕೊಂಡಿದ್ದೆ. ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೊಟ್ಟಿರೋ ಪ್ರೈಸ್ಗೇನು ಮೋಸ ಇಲ್ಲ. ಇದು ಕೂಡ ವೇರ್ ಮಾಡಿದ್ದೀನಿ ತುಂಬ ಸಲ, ನಾನು ಹಾಸ್ಪಿಟಲ್ಸ್ಗೆ ಹಾಕ್ಕೊಂಡು ಹೋಗಿದ್ದೀನಿ ಇದನ್ನು. ಟಾಪ್ಸ್ ಅಂತೂ ತುಂಬಾ ಇದೆ ಗೈಸ್. ಆ್ಯಂಡ್ ಇಷ್ಟ ಇದು ಇಷ್ಟೇ ಟಾಪ್ಸ್ ಬಂದು ಇಷ್ಟೇ ನಾನು ತೊಗೊಂಡಿದ್ದು. ನೆಕ್ಸ್ಟ್ ಬಂದು ಇದು ಫಸ್ಟು ಗಿರಿ ನನಗೆ ಕೊಡಿಸಿದಂತಹ ಡ್ರೆಸ್ಸು. ಅಂದರೆ ಮೀಶೋನಲ್ಲಿ ನಾನು ಫಸ್ಟು ಅಂದರೆ ತೊಗೊಂಡಿದ್ದು ಡ್ರೆಸ್ ಇದೆ. ನೋಡ್ತಾ ಇದ್ದೀರಾ, ಲಾಂಗ್ ಡ್ರೆಸ್ ಇದು. ಈ ಥರ ಲಾಂಗ್ ಬರುತ್ತೆ ಗೈಸ್, ನೋಡಿ ಇಷ್ಟು ಉದ್ದ ಬರುತ್ತೆ ಲಾಂಗ್ ಡ್ರೆಸ್ ಇದು. ಇದ್ರ ವೇರ್ ಸಖತ್ತಾಗಿದೆ ಗೈಸ್. ಇದ್ರದ್ದು ಫೋಟೋ ಎಲ್ಲ ಅಟ್ಯಾಚ್ ಮಾಡ್ತೀನಿ ನಾನು, ನೋಡಿ ಚೆನ್ನಾಗಿ. ಇದು ಫುಲ್ ಸೆಟ್ ಬಂದಿದೆ, ಪ್ಯಾಂಟ್, ದುಪ್ಪಟ್ಟ, ಟಾಪ್ ಮೂರು ಕೂಡ ಬಂದಿದೆ. ಅಂದರೆ ಇವಾಗ ಪೀಸ್ನ ತೊಗೊಂಡು ಹೊಲಿಸ್ತಾರೆ ಗೊತ್ತಾ, ಆ ಟೈಪಲ್ಲಿ ಇದು. ಇದು ಕೂಡ ತುಂಬಾ ಚೆನ್ನಾಗಿದೆ.
ಆಗಿತ್ತು ನನ್ನ ಒಂದು top collection. Next dress ತೋರಿಸೋದಾದರೆ ಇದು ನೋಡಿರ್ತೀರ, ದುಪ್ಪಟ್ಟ ಇದು ಬಂದು, ಇದ್ರದ್ದು ಟಾಪ್ ಬಂದು ಇದನ್ನು ಕೂಡ ವೇರ್ ಮಾಡಿದ್ದೀನಿ ತುಂಬಾ ಸಲ, ನೋಡಿದ್ದೀರಾ ಅಂದ್ಕೊಳ್ತೀನಿ, ನೋಡ್ತಾ ಇದ್ದೀರಾ. ಗೌರಿ ಸಾರಿ ಗಣೇಶನ ಹಬ್ಬಕ್ಕೆ ನಾವು ವೇರ್ ಮಾಡಿದ್ದೆ ಇದು. ಇಷ್ಟ ಆಗಿತ್ತು tops ಕಲೆಕ್ಷನ್. ಇವಾಗ ನನ್ನ ಡ್ರೆಸ್ ಕಲೆಕ್ಷನ್ಸ್ ತೋರಿಸ್ತೀನಿ. ಡ್ರೆಸ್ ಏನು ಜಾಸ್ತಿ ಏನು ತೊಗೊಂಡಿಲ್ಲ, ಒಂದು 3 ಜೊತೆ ಇದೆ ಅಷ್ಟೇ. ಇದು ಬಂದು ನನಗೆ ನಮ್ಮ ಮಮ್ಮಿ ಕೊಡಿಸಿದಂತಹ ಡ್ರೆಸ್ ಇದು. ಅವಾಗ ಇನ್ನೂ ರೀಸೆಂಟಾಗಿ ಯಾವ ಇದನ್ನು ವೇರ್ ಮಾಡಿಲ್ಲ. ಇದು ಕೂಡ ಲಾಂಗ್ ಡ್ರೆಸ್ಸೇ, ಲಾಂಗ್ ಬರುತ್ತೆ. ನಾನು ಮೀಶೋನಲ್ಲಿ ತೊಗೊಂಡಿದ್ದು long dress. Long, full long ಬರುತ್ತೆ. ಇಷ್ಟು ಈ ಡ್ರೆಸ್ ಬಂದು ಗಿರಿ ನನಗೆ ಬರ್ಡೇಲಿ ಕೊಡಿಸಿದ್ದು, ನೋಡಿದ್ದೀರಾ ಅಂದ್ಕೊಳ್ತೀನಿ. ಬಿಚ್ಚಕ್ಕೇನು ಬೇಡ, ನೋಡಿದ್ದೀರಾ ಅಂದ್ಕೊಳ್ತೀನಿ. ದಿಶಾ ಸೌಂಡ್ ಮಾಡ್ತಿದ್ದಾಳೆ, ಆಗಲೇ ಎದ್ಬಿಡ್ತಾಳೆ ಅಂತ ಭಯ ಗೈಸ್. ಅವಳು ಇದ್ದರೆ ನಂಗೆ ಯಾವ ವೀಡಿಯೋನೂ ಮಾಡೋದಕ್ಕೆ ಬಿಡಲ್ಲ, ನನಗೇನು ಮಾಡೋದಕ್ಕೆ ಬಿಡೋದಿಲ್ಲ ಕೆಲಸನ ಅವಳು. ನೆಕ್ಸ್ಟ್ ಗೈಸ್, ಇವಾಗ ಒಂದು ಡ್ರೆಸ್ನ ನಿಮಗೆ ತೋರಿಸ್ತೀನಿ. ಡ್ರೆಸ್ನ ನಾನು ವೇರ್ ಮಾಡಿ ಇಲ್ಲ ಅಂದರೂ ಒಂದು 3 to 4 years ಆಯಿತು. ಇದುವರೆಗೂ ನಾನು ವೇರ್ ಮಾಡೋಕ್ಕೆ ಆಗ್ತಿಲ್ಲ. ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ಇದು ತೊಗೊಂಡಾಗ ನಾನು ಯಾವಾಗ ತೊಗೊಂಡಿದ್ದು ಗೊತ್ತಾ? 2017ರಲ್ಲಿ 18ರಲ್ಲಿ ತೊಗೊಂಡಿದ್ದು ಇದು. ಇನ್ನೂ ವೇರ್ ಮಾಡಿಲ್ಲ. ಇದು ಬಂದು ಲಾಂಗ್ ಮಿಡಿ, ನೋಡ್ತಾ ಇದ್ದೀರಾ, ಫುಲ್ ಲಾಂಗ್ ಮಿಡಿ. ಇದ್ರದ್ದು ಫೋಟೋಸ್ ಕೂಡ ಇಲ್ಲ, ನಾನು ಇದ್ದಿದ್ರೆ ನಿಮ್ಗೆ ಶೇರ್ ಮಾಡ್ತಿದ್ದೆ. ಹಾಕೊಂಡಿದ್ದೀನಿ, ಬಟ್ ಫೋಟೋ ಎಲ್ಲಿ ಇಲ್ಲ. ಫುಲ್ ಲಾಂಗ್ ಮಿಡಿ ಗೈಸ್ ಇದು, ಈ ಥರ ಬರುತ್ತೆ. ನೆಕ್ಸ್ಟ್ ಇದ್ರ ದುಪ್ಪಟ್ಟ ನಂಗೆ ತುಂಬ ಇಷ್ಟ ಆಯಿತು ಗೈಸ್. ನೋಡಿ, ದುಪ್ಪಟ್ಟ ಈ ಥರ ಇದೆ, ದುಪ್ಪಟ್ಟ ಚೆನ್ನಾಗಿದೆ ಆ್ಯಂಡ್ ಟಾಪ್ ಕೂಡ ಚೆನ್ನಾಗಿದೆ. ತೋರಿಸ್ತೀನಿ ನೋಡಿ, ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಗೈಸ್, ಇದಾಗಿತ್ತು ನನ್ನ ಒಂದು tops ಮತ್ತು ಡ್ರೆಸ್ ಕಲೆಕ್ಷನ್. ಇವಾಗ ನಾನು ತೋರಿಸ್ತಾ ಇರೋದು ನಿಮಗೆ, ನಾನು ಒಂದೆರಡು ಲೆಹೆಂಗಾ ತೊಗೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬ್ಲೌಸ್ ತೋರಿಸ್ಬಿಡ್ತೀನಿ. ಇದನ್ನು ನಾನು 10th new ಇಯರ್ಗೆ, 10ತಲ್ಲಿ ನಾನು ನ್ಯೂ ಇಯರ್ಗೆ ಪರ್ಚೇಸ್ ಮಾಡಿದ್ದು ಇದು. ಇದು ಪ್ರೈಸು 2000 ಏನೋ ಇತ್ತು ಅಂದ್ಕೊಳ್ತೀನಿ, 1800 to 2000 ಇತ್ತು. 2016ರಲ್ಲಿ ತೊಗೊಂಡಿದ್ದು ಇದು. ಇದು ಬ್ಲೌಸು, ಇದು ಬಂದು ದುಪ್ಪಟ್ಟ, ಅದೇ ವೇರ್ ಮಾಡ್ತೀವಿ ಅಲ್ವಾ, ಈ ಥರ ಬಂದಿದೆ. ತುಂಬಾ ಲಾಂಗ್ ಇದೆ ಗೈಸ್, ಚೆನ್ನಾಗಿದೆ. ಯಾವಾಗಾದರೂ ವೇರ್ ಮಾಡ್ತೀನಿ, ವೇರ್ ಮಾಡಿದಾಗ ನಿಮ್ಮ ಜೊತೆ ಫೋಟೋ ಶೇರ್ ಮಾಡ್ತೀನಿ. ಅದ್ರದ್ದು ಮಿಡಿ ನೋಡಿ, ಫುಲ್ ಈ ಥರ ವರ್ಕ್ ಇದೆ, ನೋಡ್ತಾ ಇದ್ದೀರಾ.
ಇಲ್ಲಿ ಟೈ ಮಾಡೋದಿದೆ. ನೋಡ್ತಾ ಇದ್ದೀರಾ ಗೈಸ್, ಎಷ್ಟು ವರ್ಕ್ ಇದೆ. ಇದು ಒಂದು, ಇದು ನನಗೆ ಅಜ್ಜಿ ಕೊಡಿಸಿದ್ದು ನ್ಯೂ ಇಯರಲ್ಲಿ. ಇದು ಬಂದು ಮಮ್ಮಿ ಕೊಡಿಸಿದ್ದು. ನೋಡ್ತಾ ಇದ್ದೀರಾ, ರೆಡ್ ವಿತ್ ಕ್ರೀಮ್ ನೋಡಿ. ಈ ಥರ ಇದೆ. ನೆಕ್ಸ್ಟ್ ಇದಕ್ಕೆ ದುಪ್ಪಟ್ಟ ಬಂದು ಈ ಥರ ಇದೆ ಗೈಸ್. ಅದ್ರದ್ದು ಬ್ಲೌಸು, ಇದು ಬ್ಲೌಸೇ ನೀಟಾಗಿ ಸ್ಟಿಚ್ ಮಾಡಿಕೊಟ್ಟಿಲ್ಲ ಗೈಸ್ ಅವರು. ನೋಡ್ತಾ ಇದ್ದೀರಾ, ಈ ಥರ ಬ್ಲೌಸ್ ಇದಕ್ಕೆ. ಇಲ್ಲಿ ಗೆಜ್ಜೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ನಾನು ಬಿಟ್ಟಿದ್ದೆ, ಬಟ್ ಅವ್ರ ಆಮೇಲೆ ಕೊಡಲೇ ಇಲ್ಲ. ಕೇಳಿದ್ಕೆ ಇಲ್ಲ ಮರ್ತೋದೆ ಅಂತ ಹೇಳಿದ್ರು, ಆಮೇಲೆ ಕೊಡಲೇ ಇಲ್ಲ ಅವರು. ಗೈಸ್, ಇದಾಗಿತ್ತು ನನ್ನ ಫುಲ್ಲು ಒಂದು tops, dress and lehenga collection. Hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಏನಿಲ್ಲ, ಇದು ಸಿಂಪಲ್ ವೀಡಿಯೋನೇ, ವ್ಲಾಗೆ. ಯಾವುದು ಕಂಟೆಂಟ್ ಸಿಗ್ತಾ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ, ಅದಕ್ಕೆ ಇದನ್ನು ಒಂದು ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ ನಾನು ಹೇಳ್ದಂಗೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಹಾಗೆ ಹೇಳ್ದಂಗೆ ನಿಮಗೆ ಇವಾಗ ಟ್ರೈಪೋಡ್ ತೋರಿಸ್ತೀನಿ ಹೇಗಿದೆ ಅಂತ. ಜಸ್ಟ್ 200 ಸಮಥಿಂಗೇನೆ. ಓಕೆ, ನಮಗೆ ಇವಾಗ ನಾವಿರೋ ಇದಕ್ಕೆ ನಮ್ಮ ಬಡ್ಜೆಟಿಗೆ ಇದು ಓಕೆ. ಬೇಕು ಅಂದರೆ ಲಿಂಕ್ ಶೇರ್ ಮಾಡ್ತೀನಿ, ನಾನು ಕಮೆಂಟ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿದೆ ಅದು ಅಂತ. ಗೈಸ್, ಟ್ರೈಪೋಡ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದು ನೋಡಿ ಇದೆ. ಇದು ಮಾಮೂಲಿ ಲೈಟ್ ಬ್ಲಿಂಕ್ ಆಗುತ್ತೆ. ನೆಕ್ಸ್ಟು ಇದು ಮಾಮೂಲಿ ಫೋನ್ ಹೋಲ್ಡ್ ಮಾಡ್ತೀವಿ ನೋಡಿ, ನಾವು ಫೋನ್ ಇಟ್ಕೊತೀವಲ್ಲ, ಇದು ಬಂದು ಫೋನ್ ಇಟ್ಕೊಳ್ಳೋಕ್ಕೆ ಸ್ಪೇಸು. ಈ ಥರ ಪ್ರೆಸ್ ಮಾಡಿದ್ರೆ ಇಲ್ಲಿ ಮಾಮೂಲಿ ಅದು ಏನಂತಾರೆ ಲಾಂಗ್ ಅಥವಾ ಶಾರ್ಟ್ ಮಾಡ್ಕೊಬೋದು. ಆ್ಯಂಡ್ ಇದು ನಮಗೆ ಕಂಪ್ಯಾಟಬಿಲಿಟಿ ಅಂದರೆ ಲಾಂಗ್ ಬೇಕಾ ಇದು, ಸಾರಿ, ಇಲ್ಲೊಂದು ಮೈಕ್ ಇದೆ ನೋಡಿ, ವೈಫೈ ಕನೆಕ್ಟ್ ಮಾಡ್ಕೊಬೇಕಿದು. ಆ್ಯಂಡ್ ಇದನ್ನು ಉದ್ದ ಮಾಡ್ಕೊಳ್ಳೋದು ನೋಡಿ ಗೈಸ್, ಎಷ್ಟು ಉದ್ದ ಬೇಕು ನಮಗೆ ಅಷ್ಟು ಉದ್ದ ಮಾಡ್ಕೊಬೋದು. ಶಾರ್ಟ್ ಬೇಕು ಅಂದರೆ ಈ ಥರ ಶಾರ್ಟ್ ಮಾಡ್ಕೊಬೋದು. ಇಷ್ಟು ಫೀಚರ್ಸ್ ಇದೆ. ಆ್ಯಂಡ್ ಸ್ಟ್ಯಾಂಡ್ ನಾವು ಬೇಕು ಎಲ್ಲಿ ಬೇಕು ಅಲ್ಲಿ ಈ ಥರ ನಿಲ್ಲಿಸ್ಕೊಬೋದು. ನೋಡ್ತಾ ಇದ್ದೀರಾ ಈ ಥರ. ಅದೇ ಲಾಂಗ್ ಬೇಕಾ ನಾನು ಹೇಳಿದ್ನಲ್ವ ನಿಮಗೆ, ಲಾಂಗ್ ಬೇಕು ಅಂದರೆ ಲಾಂಗ್ ಮಾಡ್ಕೊಬೋದು. ಲಾಂಗ್ ಮಾಡಿ ಈ ಥರ ಇಟ್ಕೊಂಡು ನಾವು ಹಿಂಗೆ ಬೇಕಾದ್ರೆ ಬ್ಲೆಂಡ್ ಮಾಡ್ಕೊಬೋದು ಇದನ್ನು. ಈ ರೀತಿ ವೀಡಿಯೋ ಶೂಟ್ ಮಾಡ್ಬೋದು. ನನ್ನ ಒಂದು ಬಡ್ಜೆಟಿಗೆ ಇದು ನನಗೆ ಸಾಕು ಅಂದ್ಕೊಳ್ತೀನಿ ಇವಾಗ. ನೋಡಿ, ಇಷ್ಟೇ ಇದ್ರ ಯೂಸಸ್. ಓಕೆ, ನನಗೆ ಪರವಾಗಿಲ್ಲ, ನನಗೆ ವೀಡಿಯೋ ಮಾಡೋದಕ್ಕೆ ಇವಾಗ ಸಾಕಿಷ್ಟೇ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, love you all, bye.